ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಬಂದು ಹಿತ್ಕಿದ ಬೇಳೆ ಸಾಂಬಾರ್. ಸೊ ಇದಕ್ಕೆ ಮುದ್ದೆ ಬೆಸ್ಟ್ ಕಾಂಬಿನೇಷನ್. ತಡ ಮಾಡೋದ್ಯಾಕೆ, ಬನ್ನಿ ನೋಡೋಣ ರೆಸಿಪಿನ. ನಾನು ಒಂದು ಮುಕ್ಕಾಲು ಕೆ ಜಿ ಆಗೋಷ್ಟು ಹಿತ್ಕಿದ ಬೇಳೆನ ಎತ್ತಿಟ್ಟು ತೊಗೊಂಡಿದ್ದೀನಿ. ಇದು ರೆಡಿಮೇಡ್, ನಾನು ಹಿತ್ಕಿದ್ದಲ್ಲ. ಓಕೆ, ಸೊ ಇದ್ರ ಜೊತೆಗೆ ಹೂಕೋಸು ಅರ್ಧ ಭಾಗದಷ್ಟು ಹೂಕೋಸನ್ನ ನಾನು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಬೇಕಾಗಿರೋ ಅಂಥ ಸಾಮಗ್ರಿಗಳು: ಎಣ್ಣೆ, ಒಂದು ಗೆಡ್ಡೆಗೆ ಅಷ್ಟು ಬೆಳ್ಳುಳ್ಳಿ, ಒಂದೂವರೆ ಇಂಚು ಶುಂಠಿ, ಹತ್ತರಿಂದ ಹದಿನೈದು ಲವಂಗ, ಒಂದೂವರೆ ಇಂಚು ಚಕ್ಕೆ ಮತ್ತು ಎರಡರಿಂದ ಮೂರು ಪಲಾವ್ ಎಲೆ ಬೇಕಾಗುತ್ತೆ. ಇದ್ರ ಜೊತೆಗೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿ, ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಆ್ಯಂಡ್ ನಾನು ಇದ್ರ ಜೊತೆಗೆ ಒಂದು ಅರ್ಧ ಹೋಳಷ್ಟು ಕಾಯಿ ತಗೊಂಡಿದ್ದೀನಿ, ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು. ಇದ್ರ ಜೊತೆಗೆ ಮೀಡಿಯಮ್ ಸೈಜ್ ಮೂರು ಈರುಳ್ಳಿನ ತಗೊಂಡಿದ್ದೀನಿ, ಜೊತೆಗೆ ಎರಡು ಟೊಮ್ಯಾಟೊ. ಮೊದಲನೇದಾಗಿ ಹಿತ್ಕಿದ ಬೇಳೆ ತಂದ ತಕ್ಷಣ ಸ್ವಲ್ಪ ಹಸಿ ವಾಸನೆ ಇರುತ್ತೆ, ಒಂಥರ ವಾಸನೆ ಬರುತ್ತೆ. ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ನಾನು ಒನ್ ಟೇಬಲ್ ಸ್ಪೂನ್ ರಾಗಿ ಹಿಟ್ಟು ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿಣನ ಹಾಕಿ ಮಿಕ್ಸ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇದು ಮಾಡೋದ್ರಿಂದ ವಾಸನೆ ಹೋಗುತ್ತೆ ಆಯಿತಾ. ಇದನ್ನು ಸ್ವಲ್ಪ ಹೊತ್ತಾದಮೇಲೆ ಚೆನ್ನಾಗಿ ತೊಳೆದು ಅದನ್ನು ಅಡುಗೆಗೆ ಯೂಸ್ ಮಾಡ್ಕೋಬೋದು. ಮತ್ತು ಹೂಕೋಸನ್ನ ಅರ್ಧ ಭಾಗದಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಬಿಸಿ ನೀರಲ್ಲಿ ಉಪ್ಪು ಅರಿಶಿಣ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಹಿತ್ಕಿದ ಬೇಳೆಗೆ ಮಸಾಲೆನೇ ತುಂಬ ಮೇನ್ ಇಂಗ್ರೀಡಿಯೆಂಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಪ್ಯಾನ್ನ ಬಿಸಿಗೆ ಇಟ್ಕೊಂಡು ಅದಕ್ಕೆ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ ಕೆಲವು ಪದಾರ್ಥಗಳನ್ನ. ಯಾವುದೇದು ಅಂತ ಹೇಳಿದ್ರೆ ನಾನಿಲ್ಲಿ ತೋರಿಸ್ತಾ ಇರೋ ಹಾಗೆ ಲವಂಗ, ಚಕ್ಕೆ, ಏಲಕ್ಕಿ, ಇದನ್ನು ಮೂರು ಸ್ವಲ್ಪ ಅರೋಮ ಬರೋ ತನಕ ಅಷ್ಟು ಬಿಸಿ ಮಾಡಿಕೊಂಡ್ರೆ ಸಾಕು. ತುಂಬ ರೋಸ್ಟ್ ಬೇಡ, ಸ್ವಲ್ಪ ಲೈಟಾಗಿ ಡ್ರೈ ರೋಸ್ಟ್ ಆದರೆ ಸಾಕಾಗುತ್ತೆ. ಇದು ಸ್ವಲ್ಪ ಅರೋಮ ಬರ್ತಾ ಇರುವಾಗಲೇ ಬೆಳ್ಳುಳ್ಳಿ ಶುಂಠಿನ ಇಟ್ಕೊಂಡಿರ್ತೀವಲ್ಲ, ಅದನ್ನು ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಯಾವುದೇ ಥರ ಎಣ್ಣೆ ಹಾಕಬಾರ್ದು ಈ ಸಂದರ್ಭದಲ್ಲಿ. ಸೊ ಇದು ಡ್ರೈ ರೋಸ್ಟ್ ಆದ ತಕ್ಷಣ ನಾವು ಹಸಿಮೆಣ್ಸಿಕಾಯಿನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ, ಖಾರಕ್ಕೆ ಬೇಕಾಗತ್ತೆ ಅಂತ. ಇದು ಹಸಿಮೆಣ್ಸಿಕಾಯಿ ಸೇರಿಸೋದ್ರಿಂದ ಹಸಿ ಖಾರ ಫ್ಲೇವರ್ ನಿಮಗೆ ಚೆನ್ನಾಗಿ ಗೊತ್ತಾಗತ್ತೆ. ಖಾರ ಬೇಡ ಅನ್ನೋರು ಇದನ್ನು ಸ್ಕಿಪ್ ಮಾಡ್ಬೋದು, because ಹೆಚ್ಚು ಖಾರದ ಪುಡಿನ ನಾವು ಯೂಸ್ ಮಾಡ್ತಾಯಿದ್ದೀವಿ. ಸೊ ಇದು ಸ್ವಲ್ಪ ಡ್ರೈ ರೋಸ್ಟ್ ಆಗಿದೆ, ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಆರಕ್ಕೆ ಬಿಡಬೇಕಾಗತ್ತೆ. ಸೊ ಈಗ ಅದೇ ಪ್ಯಾನ್ಗೆ ನಾನು ಈರುಳ್ಳಿನ ಕಟ್ ಮಾಡಿಕೊಂಡು ಅದನ್ನು ಫ್ರೈ ಮಾಡ್ಕೋತೀನಿ. ಬಟ್ ಈರುಳ್ಳಿನ ಡ್ರೈ ರೋಸ್ಟ್ ಮಾಡೋದ್ರಷ್ಟು ಟೇಸ್ಟ್ ಕೊಡೋದಿಲ್ಲ, ಆದ್ದರಿಂದ ಇದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈರುಳ್ಳಿನ ಒಂದು ಸ್ವಲ್ಪ ಕಂದು ಬಣ್ಣ ಬರೋ ತನಕ ರೋಸ್ಟ್ ಮಾಡಿಕೊಂಡ್ರೆ ಸಾಕು, ತುಂಬ ಏನು ರೋಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಈಗ ನೋಡ್ತಾ ಇರ್ಬೋದು, ಇಷ್ಟು ಬಂದರೆ ಸಾಕು. ಈ ಸಂದರ್ಭದಲ್ಲಿ ಟೊಮ್ಯಾಟೊ ಇಟ್ಕೊಂಡಿದ್ನಲ್ಲ, ಎರಡು ಟೊಮೆಟೊ, ಅದನ್ನು ಕಟ್ ಮಾಡಿಕೊಂಡು ಇದ್ರ ಜೊತೆಗೆ ಸ್ವಲ್ಪ ಹುರ್ಕೋತಾ ಇದ್ದೀನಿ. ಟೊಮ್ಯಾಟೊನೂ ಅಷ್ಟೇ ತುಂಬ ರೋಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಒಂದು ಸ್ವಲ್ಪ ಮೆತ್ತ ಮೆತ್ತಗೆ ಬಂದರೆ ಸಾಕಾಗುತ್ತೆ.
Hithakidha ಬೇಳೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದೊಂಥರ ಸೀಸನಲ್ ಅಂತ ಇರ್ಬೋದು. ಈ ವಿಂಟರ್ ಸೀಸನ್ ಇರೋದ್ರಿಂದ ಹಿತ್ಕಿದ ಬೇಳೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಟ್ರೈ ಮಾಡಿ. ಇದಿಷ್ಟು ಬಂದ ತಕ್ಷಣ ಅದನ್ನು ಗ್ಯಾಸ್ ಆಫ್ ಮಾಡಿದ್ದೀನಿ, ಸ್ವಲ್ಪ ಆರೋದಕ್ಕೆ ಬಿಟ್ಟಿದ್ದೀನಿ. ಈಗ ಮೀನ್ ವೈಲ್ ಒಂದು ಜಾರ್ಗೆ ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಡ್ರೈ ರೋಸ್ಟ್ ಮಾಡಿ ಇಟ್ಟಿದ್ವಲ್ಲ ಇಂಗ್ರೀಡಿಯೆಂಟ್ಸ್ನ, ಅದನ್ನು ಹಾಕೋತಾ ಇದ್ದೀನಿ. ಅದು ಆರಿರಬೇಕು, ಬಿಸಿ ಇದ್ದಾಗ ಹಾಕೋಕ್ಕೆ ಹೋಗಬೇಡಿ. ಇದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಗ್ರೈಂಡ್ ಮಾಡ್ಕೊತೀನಿ. ಸೊ ಈ ಥರ ನೈಸಾಗಿ ಗ್ರೈಂಡ್ ಆಗಿರಬೇಕು. ಇದಕ್ಕೆ ಆಗಲೇ ಹೇಳ್ದಾಗೆ ಒನ್ ಟೇಬಲ್ ಸ್ಪೂನ್ ಹಚ್ಚ ಖಾರದ ಪುಡಿ, ಒನ್ ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಇದ್ರ ಜೊತೆಗೆ ಈರುಳ್ಳಿ ಮತ್ತು ಟೊಮಾಟೊ ಟೊಮ್ಯಾಟೊನ ಹುರಿದಿಟ್ಕೊಂಡಿದ್ವಲ್ಲ ಅದು ತಣ್ಣಗಾಗಿರುತ್ತೆ. ತಣ್ಣಗಾದ ಮೇಲೆ ಜಾರ್ಗೆ ಹಾಕ್ಕೊಂಡು ಇದನ್ನು ನೈಸ್ ಪೇಸ್ಟ್ ಥರ ಗ್ರೈಂಡ್ ಮಾಡ್ಕೋಬೇಕು. ಸೊ ಇದು ಮೇನ್ ಇಂಗ್ರೀಡಿಯೆಂಟ್, ಇದೇ ಮಸಾಲೆ, ಇದೇ ಹಿತ್ಕಿದ ಬೇಳೆ ಸಾಂಬಾರಿಗೆ ಮೇನ್ ಆ್ಯಂಡ್ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಆಗಿರುತ್ತೆ. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಒಂದು ಪಾತ್ರೆ, ದೊಡ್ಡದಾಗಿರೋ ಪಾತ್ರೆನ ಎತ್ಕೊಂಡಿದ್ದೀನಿ, because ಮುಕ್ಕಾಲು ಕೆ ಜಿ ಹಿತ್ಕಿದ ಬೇಳೆನ ನಾನು ತೊಗೊಂಡಿರೋದ್ರಿಂದ ಒಂದು ದೊಡ್ಡದಾಗಿರೋ ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಎರಡರಿಂದ ಮೂರು ಪಲಾವ್ ಎಲೆ ಹಾಕ್ಕೊಂಡೆ. ನಂತರ ಟೇಸ್ಟಿಗಿರಲಿ ಅಂತ ಒಂದು ಅರ್ಧ ಇಂಚು ಚಕ್ಕೆ, ಮೂರು ಲವಂಗ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕು, ತುಂಬ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಸೊ ನಂತರ ಮೂರು ಈರುಳ್ಳಿ ತೊಗೊಂಡಿದ್ದೆ ಅಲ್ಲ, ಅದರಲ್ಲಿ ಎರಡು ಈರುಳ್ಳಿನ ಮಸಾಲೆಗೆ ಯೂಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಈರುಳ್ಳಿನ ಕಟ್ ಮಾಡಿ ಇಲ್ಲಿ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕಾಗುತ್ತೆ, ತುಂಬ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಕಂದು ಬಣ್ಣ ಬರೋ ತನಕ ಫ್ರೈ ಮಾಡಿದ್ರೆ ಸಾಕು. ನೋಡ್ತಾ ಇರ್ಬೋದಲ್ಲ, ಈ ಹದ ಬಂದರೆ ಸಾಕು. ಇವಾಗ ಹಿತ್ಕಿದ ಬೇಳೆ ನೆನೆ ಹಾಕಿದ್ವಲ್ಲ, ಅಂದರೆ ರಾಗಿ ಹಿಟ್ಟು ಮತ್ತು ಅರಿಶಿಣನ, ಅದನ್ನೆಲ್ಲ ಚೆನ್ನಾಗಿ ತೊಳೆದು ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಹಸಿ ವಾಸನೆ ಹೋಗೋ ತನಕನೂ ಫ್ರೈ ಮಾಡಬೇಕಾಗತ್ತೆ. ನಿಮ್ಗೆ ಹಾಕಿದ ತಕ್ಷಣವೇ ಗೊತ್ತಾಗುತ್ತೆ ಅದು ವಾಸನೆ ಬರ್ತಾ ಇರೋದು, ಒಂಥರ ಸ್ಮೆಲ್ ಬರುತ್ತೆ. ಸೊ ಆ ವಾಸನೆ ಹೋಗೋ ತನಕನೂ ನಾವು ಅವಾಗವಾಗ ಪ್ಲೇಟ್ನು ತೆಗೆದು ನೋಡ್ತಾ ಇರಬೇಕಾಗತ್ತೆ. ಐದೈದು ನಿಮಿಷಕ್ಕೂ ನೋಡ್ತಾನೆ ಇರಬೇಕು, because ಹಸಿ ವಾಸನೆ ಹೋಗಿದೆಯಾ ಇಲ್ವಾ ಅಂತನೂ ನೋಡ್ತಾ, ಆ್ಯಂಡ್ ಕಾಳು ಬೆಂದಿದೆಯಾ ಅಂತಲೂ ನೋಡಬೇಕಾಗತ್ತೆ. ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪ ನೀರು ಬಿಡ್ತಾ ಇದೆ. ಸೊ ಇವಾಗ ಹೂಕೋಸನ್ನ ಇಟ್ ನೆನೆಯಾಕೆ ಇಟ್ಕೊಂಡಿದ್ನಲ್ಲ ಬಿಸಿನೀರಲ್ಲಿ, ಅದನ್ನು ಚೆನ್ನಾಗಿ ತೊಳೆದು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಒಂದು ಮಿಕ್ಸ್ ಕೊಟ್ಟು ಇದು ಕೂಡ ಕಾಳು ಜೊತೆಗೆ ಬೇಯಬೇಕು, ಚೆನ್ನಾಗಿ ಬೇಯಬೇಕು. ಇವೆರಡು ಬೆಂದ್ರೇ ರುಚಿ ತುಂಬ ಚೆನ್ನಾಗಿ ಬರೋದು, ಇಲ್ಲ ಅಂತಂದರೆ ಹಸಿ ಹಸಿ ಸಿಕ್ಬಿಡುತ್ತೆ, ಆಗ ಚೆನ್ನಾಗಿರೋದಿಲ್ಲ. ನೋಡ್ತಾ ಇದ್ದೀರಾ, ಇವಾಗ ಇಷ್ಟು ಬೆಂದಿದೆ, ಸೊ ಸಾಕು. ಇದಕ್ಕೆ ನಾವು ಮಸಾಲೆ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀವಿ. ಯಾಕೆ ಅರ್ಧ ಬೆಂದಿರೋಷ್ಟು ಮಾತ್ರ ನಾನು ತೋರಿಸ್ದೆ ಅಂದರೆ ಮಸಾಲೆ ಜೊತೆಗೂ ಇದು ಇನ್ನೂ ಸ್ವಲ್ಪ ಬೇಯಬೇಕಾಗತ್ತೆ, ಆದ್ದರಿಂದ ಅಷ್ಟು ಬೆಂದರೆ ಸಾಕು. ಈಗ ಮಸಾಲೆನ ರುಬ್ಕೊಂಡಿರೋ ಮಸಾಲೆನ ಕಾಳು ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವುದೇ ಥರದ ನೀರನ್ನು ಮಿಕ್ಸ್ ಮಾಡೋ ಹಾಗಿಲ್ಲ, because ಕಾಳು ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು ಮಸಾಲೆ. ಆದ್ದರಿಂದ ಜಸ್ಟ್ ಮಸಾಲೆನ ಹಾಕಿ ಒಂದು ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ನಾನು ಮೊದಲೇ ಹೇಳ್ದಾಗೆ ಮುದ್ದೆ ಬೆಸ್ಟ್ ಕಾಂಬಿನೇಷನ್, ಅದಕ್ಕೆ ಪಕ್ಕದಲ್ಲಿ ಮುದ್ದೆ ಕೂಡ ಇಟ್ಟಿದ್ದೀನಿ. ಇವಾಗ ನನಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಹಾಕ್ಕೊಂಡೆ, because ಮುದ್ದೆಗೆ ತುಂಬ ತೆಳುವಾದರೂ ಚೆನ್ನಾಗಿರಲ್ಲ ಅಲ್ಲ. ಸೊ ಅದಕ್ಕೆ ಸ್ವಲ್ಪ ಒಂದು ಲೋಟ ನೀರನ್ನ ಮಿಕ್ಸ್ ಮಾಡಿದ್ದೀನಿ. ಈ ಕನ್ಸಿಸ್ಟೆನ್ಸಿ ಇಟ್ಕೊಂಡಿದ್ದೀನಿ, because ಮುದ್ದೆಗೆ ಈ ಕನ್ಸಿಸ್ಟೆನ್ಸಿ ಸಾಕು ಅನಿಸುತ್ತೆ. ಇವಾಗ ಕುದೀತಾ ಇದೆ ನೋಡಿ, ಎಣ್ಣೆ ಬಿಟ್ಟಿದೆ ಸ್ವಲ್ಪ. ಈ ಟೈಮಲ್ಲಿ ರುಚಿಗೆ ಬೇಕಾಗಿರೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಕೋಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ ಕುದೀತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ನನಗೆ ಗೊತ್ತು ನೋಡ್ತಿರೋರು ಬಾಯಲ್ಲಿ ನೀರು ಬರ್ತಾ ಇರುತ್ತೆ ಅಂತ, ನನಗೂ ಹಾಗೆ ಅನಿಸ್ತು. ತುಂಬ ಚೆನ್ನಾಗಿ ಬಂತು ನೋಡಿ. ಇವಾಗ ಎಣ್ಣೆ ಬಿಡ್ತಾ ಇದೆ, ಕುದೀತಾ ಇದೆ. ಸೊ ಇಷ್ಟು ಸಾಕು. ಇಷ್ಟು ನೋಡಿದ್ರೆ ಗೊತ್ತಾಗುತ್ತೆ ನಮಗೆ ಬೆಂದಿದೆ ಚೆನ್ನಾಗಿ ಅಂತ. ಸೊ ತುಂಬ ಚೆನ್ನಾಗಿರುತ್ತೆ. ವಿಂಟರ್ ಸೀಸನ್ಗಂತೂ ಹೇಳಿ ಮಾಡಿಸಿಡೋಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಹೇಳಿದಾಗೆ ಮುದ್ದೆ ಕೂಡ ಬಿಸಿ ಬಿಸಿ ಮುದ್ದೆನೂ ತುಂಬ ಚೆನ್ನಾಗಿ ಬಂದಿದೆ. ಅದ್ರ ಜೊತೆಗೆ ಹಿತ್ಕಿದ ಬೇಳೆ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿತ್ತು, ತುಂಬ ಚೆನ್ನಾಗಿತ್ತು. ನೀವು ಒಂದು ಸತಿ ಟ್ರೈ ಮಾಡಿ ಹೇಳಿ ಹೇಗೆ ಬಂತು ಅಂತ. ಪೂರಿ ಕೂಡ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಹಿತ್ಕಿದ ಬೇಳೆ ಸಾಂಬಾರಿಗೆ. ಸೊ ನೋಡ್ತಾ ಇರ್ಬೋದು, ಬಿಸಿ ಬಿಸಿ ಪೂರಿ ಇದೆ, ಅದ್ರ ಜೊತೆಗೆ ಬಿಸಿ ಬಿಸಿ ಹಿತ್ಕಿದ ಬೇಳೆ ಸಾಂಬಾರಿದೆ. ಇದ್ರ ಜೊತೆಗೆ ತಿಂತಾಯಿದ್ರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಟೇಸ್ಟ್ ಅಂತೂ ಮಸ್ತಿತ್ತು. You must try ಅಂತ ನಾನು ಹೇಳಕ್ಕೆ ಬರ್ತೀನಿ. ಹಿತ್ಕಿದ ಬೇಳೆ ಸಾಂಬಾರಿಗೆ ಇನ್ನೊಂದು ಬೆಸ್ಟ್ ಕಾಂಬಿನೇಷನ್ ಅಂದರೆ ಬಿಸಿ ಅನ್ನ. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
<laughs> ಹೌದು, ಖಂಡಿತವಾಗ್ಲೂ ಅಷ್ಟೇ ರುಚಿಯಾಗಿ ಬಂದಿದೆ. ಈ ರೆಸಿಪಿನ ಒಂದು ಸತಿ ಟ್ರೈ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಇದನ್ನು ಟ್ರೈ ಮಾಡಿ ಪದೇ ಪದೇ ನೀವೇ ಮಾಡ್ತೀರಾ ಆ್ಯಂಡ್ ನನಗೂ ಕಮೆಂಟ್ ಮಾಡ್ತೀರಾ ತುಂಬ ಚೆನ್ನಾಗಿ ಬಂತು ಅಂತ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.